ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ one of the best combination ಅಂತಂದ್ರೆ ಸಬ್ಬಸ್ಗಿ ಖಿಚಡಿ. ಯಾವ ರೀತಿ ಮಾಡ್ಕೊಂಬರೋದಂತ ನೋಡ್ಕೊಂಬರೋಣ ಬನ್ನಿ. ಒಂದ್ ಬಾಂಡ್ಲಿ ಇಟ್ಕೊಳ್ಳಿ, ಒಂದರಿಂದ ಎರಡು ಮುಷ್ಟಿ ಆಗುವಷ್ಟು ಕಡಲೆ ಬೀಜನ ಹಾಕೊಳ್ಳಿ. ಕಪ್ಪು ಬಣ್ಣ ಬರೋವರೆಗೂ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಎರಡರಿಂದ ಮೂರು ನಿಮಿಷ ಟೈಮ್ ತಗೊಳುತ್ತೆ. ನೋಡಿ, ಕಪ್ಪು ಬಣ್ಣ ಬದಲಾಗಿದೆ. ಇದನ್ನ ನೀವು ಮಿಕ್ಸಿಯಲ್ಲಿ ಹಾಕಾದ್ರೂ ರುಬ್ಕೊಳ್ಬಹುದು, ಇಲ್ಲಾಂದ್ರೆ ಕುಟ್ಟೋ ಕಲ್ಲಲ್ಲಾದ್ರೂ ರುಬ್ಕೊಳ್ಬಹುದು. ನಾವಿಲ್ಲಿ ಕುಟ್ಟೋ ಕಲ್ಲಲ್ಲಿ ರುಬ್ಕೊಳ್ತಾ ಇದೀವಿ. ಫುಲ್ಲು ಪೇಸ್ಟ್ ಪುಡಿ ಆಗೋ ತರ ಎಲ್ಲ ಬೇಡ, ಸ್ವಲ್ಪ ತರಿ ತರಿಯಾಗಿನೇ ಇರಬೇಕು ಇದಕ್ಕೆ. ಅಂದ್ರೇನೆ ಚೆನ್ನಾಗಿ ಬಾಯಲ್ಲಿ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ತರ ಇದ್ರೆ ಸಾಕು. ಫುಲ್ ಪುಡಿ ಆಗೋ ತರ ಇರಬಾರ್ದು. ಒಂದ್ ಬಾಣ್ಲಿ ಇಟ್ಕೊಳ್ಳಿ, ಒಂದ್ ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ಳಿ. ಸಾಸಿವೆ ಹಾಕೊಳ್ಳಿ. ಸಾಸಿವೆ ಚಟಪಟ ಆದ್ಮೇಲೆ ಜೀರಿಗೆ ಹಾಕೊಳ್ಳಿ. ನಂತರ ಹಸಿ ಮೆಣಸಿನ್ಕಾಯಿ ಹಾಕೊಳ್ತಾ ಇದೀವಿ. ನೀವು ಇಲ್ಲಾಂದ್ರೆ ಒಣ ಮೆಣಸಿನ್ಕಾಯಿ ಕೂಡ ಹಾಕೊಳ್ಬಹುದು. ಕರಿಬೇವು ಹಾಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಮೀಡಿಯಂ ಸೈಜ್ ಅಲ್ಲಿ ಇರುವಂತ ಎರಡು ಉಳ್ಳಿಗಡ್ಡಿನ ಹಾಕೊಂಡಿದೀವಿ. ಸ್ವಲ್ಪ ಸಣ್ಣದಾಗಿನೇ ಕಟ್ ಮಾಡ್ಕೊಂಡಿರ್ಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ತಕ್ಷಣ ಒಂದು ದೊಡ್ಡ ಟೊಮೆಟೊನ ಹೆಚ್ಚಿಟ್ಕೊಂಡು ಹಾಕೊಳ್ತಾ ಇದ್ದೀವಿ. ಟೊಮೆಟೊ ಚೆನ್ನಾಗಿ ಪೇ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗ್ಬೇಕಂದ್ರೆ ಉಪ್ಪು ಹಾಕೊಂಡು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದೇ ಟೈಮಲ್ಲಿ ಅರ್ಶಿನ ಪುಡಿ ಕೂಡ ಹಾಕೊಳ್ತಾ ಇದ್ದೀವಿ ಕಲರ್ಗೋಸ್ಕರ. ಕೈ ಆಡಿಸ್ತಾ ಇರಿ, ತಳ ಹತ್ತುತ್ತೆ ಇಲ್ಲ ಅಂದ್ರೆ. ಮತ್ತೆ ಯಾವ್ದಾದ್ರು ರೆಸಿಪಿ ಬೇಕಂದ್ರೆ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ಹೇಳಿ, ನಮ್ಮ ಮನೆಯವರು ಮಾಡಿಕೊಡ್ತಾರೆ ರೆಸಿಪಿನ, ಹೇಳ್ತಾರೆ ನಿಮ್ಗೆ. ಸೊ ಸ್ವಲ್ಪ ಒಂದು ಹಾಫ್ ಒಂದು ಅರ್ಧ ಚಮಚ ಆಗುವಷ್ಟು ಸಕ್ಕರೆನ ಹಾಕೊಳ್ಳಿ. ಅದು ಆಪ್ಷನಲ್, ಬೇಕಂದ್ರೆ ಹಾಕೊಳ್ಬೋದು, ಇಲ್ಲಾಂದ್ರೆ ಬೇಡ. ಸಕ್ಕರೆ ಬೇಡ, ಹೆಲ್ದಿಯಾಗಿರ್ಬೇಕಂದ್ರೆ ಬೆಲ್ಲ ಕೂಡ ಹಾಕೊಳ್ಬೋದು. ನೀರ್ ಹಾಕೊಳ್ತಾ ಇದೀವಿ. ಒಂದ್ ನಾಲ್ಕರಿಂದ ಐದು ಸ್ಪೂನ್ ನೀರ್ ಹಾಕೊಂಡ್ರೆ ಸಾಕು. ಜಸ್ಟ್ ಗ್ರೇವಿಗೋಸ್ಕರ ಅಷ್ಟೇ, ಅದು ಕಲಸೋಕೆ ಈಸಿ ಆಗ್ಲಿ ಅಂತ. ಜಾಸ್ತಿ ನೀರು ಎಲ್ಲ ಅವಶ್ಯಕತೆ ಇಲ್ಲ ಇದಕ್ಕೆ. ಐದರಿಂದ ಆರು ಸ್ಪೂನ್ ಆದ್ರೆ ಸಾಕು. ಲಾಸ್ಟ್ಗೆ ಗರಂ ಮಸಾಲನ ಹಾಕೊಳ್ತಾ ಇದೀವಿ. ಗರಂ ಮಸಾಲ ಹೋಮ್ ಮೇಡ್ ಗರಂ ಮಸಾಲ ಇರೋದು. ಬೇಕಂದ್ರೆ ಹೇಳಿ, ರೆಸಿಪಿನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಬೇಕಂದ್ರೆ ರೆಸಿಪಿನ ವಿಡಿಯೋ ಮಾಡಿ ಹೇಳ್ತೀವಿ. ಸಬ್ಬಕ್ಕಿನ ನೈಟ್ನೇ ನೆನೆಸಿಟ್ಟಿದೀವಿ ನೀರಲ್ಲಿ. ಎಂಟರಿಂದ ಹತ್ತು ಗಂಟೆಗಳ ಕಾಲ ಚೆನ್ನಾಗಿ ನೆನೆದಿರ್ಬೇಕದು. ಆದಷ್ಟು ಸಬ್ಬಕ್ಕಿನ ತಗೊಳ್ಬೇಕಾದ್ರೆ ಸ್ಮಾಲ್ ಸೈಜ್ ಇದನ್ನ ಸಬ್ಬಕ್ಕಿನ ತಗೊಳ್ಳಿ, ಬೇಗನೆ ನೆನೆಯುತ್ತೆ. ದೊಡ್ಡದಾಗಿರೋ ತಗೊಂಡ್ರೆ ಒಳಗಡೆ ಎಲ್ಲ ನೆನೆದಿರೋದಿಲ್ಲ, ಕಟಿ ಕಟಿ ಹಾಗೆ ಇರುತ್ತೆ. ಚೆನ್ನಾಗಿ ಫುಲ್ ಗ್ರೇವಿಗೆಲ್ಲ ಸಬ್ಬಕ್ಕಿ ಎಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನಾವು ಆಗ್ಲೇ ಕುಟ್ಟಿಟ್ಕೊಂಡಿರುವಂತ ಶೇಂಗಾ ಬೀಜದ ಪುಡಿನ ಹಾಕೊಳ್ತಾ ಇದೀವಿ.
ಲಾಸ್ಟಿಗೆ ಹಾಕೊಳ್ಬೇಕು ಶೇಂಗಾ ಬೀಜದ ಪುಡಿನ. ನೋಡಿ, ಅಷ್ಟು ಹಾಕೊಳ್ತಾ ಇದೀವಿ. ಹಾಕೊಂಡ ತಕ್ಷಣ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂಥರ ಅಂಟಂಟು ಥರ ಬರುತ್ತೆ. ಆಮೇಲೆ ಚೆನ್ನಾಗಿ ಕೈ ಬಿಡದೆ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಎಲ್ಲ ಕಡೆನೂ. ಸೊ ಇವಾಗ ನೆಕ್ಸ್ಟ್ ಉಪ್ಪು ಏನಾದರೂ ಕಡಿಮೆ ಆಗಿದ್ರೆ ಉಪ್ಪು ಕೂಡ ಇವಾಗಲೇ ಸೇರಿಸ್ಕೋಬಹುದು ನೀವು ಟೇಸ್ಟ್ ಅನುಸಾರವಾಗಿ. ಖಾರ ಏನಾದರೂ ಕಡಿಮೆ ಆಗಿದ್ರೆ ಚಿಲ್ಲಿ ಪೌಡ್ರ್ ಕೂಡ ಹಾಕೊಳ್ಬೋದು. ಲಾಸ್ಟ್ಗೆ ಒಂದು ಅರ್ಧ ಲಿಂಬೆಯನ್ನು, ಒಂದು ಒಂದು ಸ್ಪೂನ್ ಆಗುವಷ್ಟು ಲಿಂಬೆಯನ್ನು ಹಾಕೊಳ್ತಾ ಇದ್ದೀನಿ ನಾನು. ನೀವು ಟೊಮೆಟೊ ಕೂಡ ಹಾಕಿದ್ದೀವಿ, ಬೇಕಂದ್ರೆ ಹಾಕೊಳ್ಬೋದು, ಇಲ್ಲಾಂದ್ರೆ ಬೇಡ. ನೋಡಿ, ಇದು ಒಂದು ಚಿಕ್ಕದು ಲಿಂಬೆಯನ್ನು ಹಾಕೊಳ್ತಾ ಇದ್ದೀವಿ. ಬೇಕಂದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಬೇಡ, ಆಪ್ಷನಲ್ ಅದು. ಆಲ್ರೆಡಿ ಟೊಮೆಟೊ ಇದೆ, ಸ್ವಲ್ಪ ಹುಳಿ ಬೇಕನ್ನೋರು ಲಿಂಬೆಯನ್ನು ಕೂಡ ಹಾಕೊಳ್ಬೋದು. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಬಿಟ್ಬಿಡಿ ಸಾಕು. ಸಬ್ಬಕ್ಕಿ ಚೆನ್ನಾಗಿ ಮೆತ್ತಗಾಗಿರುತ್ತೆ. ಸೊ ಮ ರೆಸಿಪಿ ಇಷ್ಟ ಆದರೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮೂಲಕ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye.